Shivamogga ದಲ್ಲಿ ಮುಂದುವರೆದ ಧಾರಾಕಾರ ಮಳೆಗೆ ಮನೆ ಕುಸಿತ, 4 ಜನರಿಗೆ ಗಾಯವಾಗಿದೆ. ಮಳೆಯಿಂದ ಮನೆ ಕುಸಿದು ಬಿದ್ದಿದ್ದು 4 ಜನರು ಗಾಯಗೊಂಡಿದ್ದು ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಶಿವಮೂರ್ತಿ ಎಂಬುವರಿಗೆ ಸೇರಿದ ಮನೆ ಕುಸಿತವಾಗಿದ್ದು ಶಿವಮೂರ್ತಿ ಪತ್ನಿ ಸೇರಿ ಇಬ್ಬರು ಮಕ್ಕಳಿಗೆ ಗಾಯವಾಗಿದೆ. ಗಾಯಾಳುಗಳಿಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಆಸ್ಪತ್ರೆಗೆ ಈಗಾಗಲೇ ಸಂಸದ ಬಿ.ವೈ.ರಾಘವೇಂದ್ರ ಭೇಟಿ ನೀಡಿದ್ದು ಗಾಯಾಳುಗಳ ಆರೋಗ್ಯವನ್ನ ಸಂಸದರು ವಿಚಾರಿಸಿದ್ದಾರೆ. Shivamogga ದಲ್ಲೂ ಕೂಡ ಧಾರಾಕಾರ ಮಳೆಯಾಗ್ತಾ ಇದ್ದು ಒಂದಲ್ಲ ಒಂದು ರೀತಿ ಅನಾಹುತಗಳು ಸಂಭವಿಸ್ತಾ ಇದೆ. ಇನ್ನು Shivamogga ದಲ್ಲಿ ಮಳೆಗೆ ಮನೆ ಕುಸಿತಗೊಂಡು 4 ಜನರಿಗೆ ಗಾಯವಾಗಿರುವಂತಹ ಘಟನೆ ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಶಿವಮೂರ್ತಿ ಎಂಬುವರಿಗೆ ಸೇರಿ ಮನೆ ಕುಸಿತಗೊಂಡಿದ್ದು ಮನೆಯ 4 ಮಂದಿಗೆ ಗಾಯಗಳಾಗಿವೆ.
ಕಾಲು ಇದಾಗಿದೆ.
ಎಲ್ಲ
ಫ್ರ್ಯಾಕ್ಚರ್ ಏನಿಲ್ಲ. ಓಕೆ.
Shivamogga ದಲ್ಲಿ ಮುಂದುವರೆದ ಧಾರಾಕಾರ ಮಳೆಗೆ ಮನೆ ಕುಸಿತ, 4 ಜನರಿಗೆ ಗಾಯವಾಗಿದೆ. ಮಳೆಯಿಂದ ಮನೆ ಕುಸಿದು ಬಿದ್ದಿದ್ದು 4 ಜನರು ಗಾಯಗೊಂಡಿದ್ದು ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಶಿವಮೂರ್ತಿ ಎಂಬುವರಿಗೆ ಸೇರಿದ ಮನೆ ಕುಸಿತವಾಗಿದ್ದು ಶಿವಮೂರ್ತಿ ಪತ್ನಿ ಸೇರಿ ಇಬ್ಬರು ಮಕ್ಕಳಿಗೆ ಗಾಯವಾಗಿದೆ. ಗಾಯಾಳುಗಳಿಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಆಸ್ಪತ್ರೆಗೆ ಈಗಾಗಲೇ ಸಂಸದ ಬಿ.ವೈ.ರಾಘವೇಂದ್ರ ಭೇಟಿ ನೀಡಿದ್ದು ಗಾಯಾಳುಗಳ ಆರೋಗ್ಯವನ್ನ ಸಂಸದರು ವಿಚಾರಿಸಿದ್ದಾರೆ. Shivamogga ದಲ್ಲೂ ಕೂಡ ಧಾರಾಕಾರ ಮಳೆಯಾಗ್ತಾ ಇದ್ದು ಒಂದಲ್ಲ ಒಂದು ರೀತಿ ಅನಾಹುತಗಳು ಸಂಭವಿಸ್ತಾ ಇದೆ. ಇನ್ನು Shivamogga ದಲ್ಲಿ ಮಳೆಗೆ ಮನೆ ಕುಸಿತಗೊಂಡು 4 ಜನರಿಗೆ ಗಾಯವಾಗಿರುವಂತಹ ಘಟನೆ ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಶಿವಮೂರ್ತಿ ಎಂಬುವರಿಗೆ ಸೇರಿ ಮನೆ ಕುಸಿತಗೊಂಡಿದ್ದು ಮನೆಯ 4 ಮಂದಿಗೆ ಗಾಯಗಳಾಗಿವೆ.
ಕಾಲು ಇದಾಗಿದೆ.
ಎಲ್ಲ.
ಫ್ರ್ಯಾಕ್ಚರ್ ಏನಿಲ್ಲ. ಓಕೆ.
Shivamogga ದಲ್ಲಿ ಮುಂದುವರೆದ ಧಾರಾಕಾರ ಮಳೆಗೆ ಮನೆ ಕುಸಿತ, 4 ಜನರಿಗೆ ಗಾಯವಾಗಿದೆ. ಮಳೆಯಿಂದ ಮನೆ ಕುಸಿದು ಬಿದ್ದಿದ್ದು 4 ಜನರು ಗಾಯಗೊಂಡಿದ್ದು ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಶಿವಮೂರ್ತಿ ಎಂಬುವರಿಗೆ ಸೇರಿದ ಮನೆ ಕುಸಿತವಾಗಿದ್ದು ಶಿವಮೂರ್ತಿ ಪತ್ನಿ ಸೇರಿ ಇಬ್ಬರು ಮಕ್ಕಳಿಗೆ ಗಾಯವಾಗಿದೆ. ಗಾಯಾಳುಗಳಿಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಆಸ್ಪತ್ರೆಗೆ ಈಗಾಗಲೇ ಸಂಸದ ಬಿ.ವೈ.ರಾಘವೇಂದ್ರ ಭೇಟಿ ನೀಡಿದ್ದು ಗಾಯಾಳುಗಳ ಆರೋಗ್ಯವನ್ನ ಸಂಸದರು ವಿಚಾರಿಸಿದ್ದಾರೆ. Shivamogga ದಲ್ಲೂ ಕೂಡ ಧಾರಾಕಾರ ಮಳೆಯಾಗ್ತಾ ಇದ್ದು ಒಂದಲ್ಲ ಒಂದು ರೀತಿ ಅನಾಹುತಗಳು ಸಂಭವಿಸ್ತಾ ಇದೆ. ಇನ್ನು Shivamogga ದಲ್ಲಿ ಮಳೆಗೆ ಮನೆ ಕುಸಿತಗೊಂಡು 4 ಜನರಿಗೆ ಗಾಯವಾಗಿರುವಂತಹ ಘಟನೆ ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಶಿವಮೂರ್ತಿ ಎಂಬುವರಿಗೆ ಸೇರಿ ಮನೆ ಕುಸಿತಗೊಂಡಿದ್ದು ಮನೆಯ 4 ಮಂದಿಗೆ ಗಾಯಗಳಾಗಿವೆ.
ಕಾಲು ಇದಾಗಿದೆ.
ಎಲ್ಲ.
ಫ್ರ್ಯಾಕ್ಚರ್ Fracture ಏನಿಲ್ಲ. ಓಕೆ.
shivamogga ದಲ್ಲಿ ಮುಂದುವರೆದ ಧಾರಾಕಾರ ಮಳೆ. ಮಳೆಗೆ ಮನೆ ಕುಸಿತ, 4 ಜನರಿಗೆ ಗಾಯವಾಗಿದೆ. ಮಳೆಯಿಂದ ಮನೆ ಕುಸಿದು ಬಿದ್ದಿದ್ದು 4 ಜನರು ಗಾಯಗೊಂಡಿದ್ದು ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಶಿವಮೂರ್ತಿ ಎಂಬುವರಿಗೆ ಸೇರಿದ ಮನೆ ಕುಸಿತವಾಗಿದ್ದು ಶಿವಮೂರ್ತಿ ಪತ್ನಿ ಸೇರಿ ಇಬ್ಬರು ಮಕ್ಕಳಿಗೆ ಗಾಯವಾಗಿದೆ. ಗಾಯಾಳುಗಳಿಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಆಸ್ಪತ್ರೆಗೆ ಈಗಾಗಲೇ ಸಂಸದ ಬಿ.ವೈ.ರಾಘವೇಂದ್ರ ಭೇಟಿ ನೀಡಿದ್ದು ಗಾಯಾಳುಗಳ ಆರೋಗ್ಯವನ್ನ ಸಂಸದರು ವಿಚಾರಿಸಿದ್ದಾರೆ. shivamogga ದಲ್ಲೂ ಕೂಡ ಧಾರಾಕಾರ ಮಳೆಯಾಗ್ತಾ ಇದ್ದು ಒಂದಲ್ಲ ಒಂದು ರೀತಿ ಅನಾಹುತಗಳು ಸಂಭವಿಸ್ತಾ ಇದೆ. ಇನ್ನು shivamogga ದಲ್ಲಿ ಮಳೆಗೆ ಮನೆ ಕುಸಿತಗೊಂಡು 4 ಜನರಿಗೆ ಗಾಯವಾಗಿರುವಂತಹ ಘಟನೆ ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಶಿವಮೂರ್ತಿ ಎಂಬುವರಿಗೆ ಸೇರಿ ಮನೆ ಕುಸಿತಗೊಂಡಿದ್ದು ಮನೆಯ 4 ಮಂದಿಗೆ ಗಾಯಗಳಾಗಿವೆ.
ಕಾಲು ಇದಾಗಿದೆ.
ಎಲ್ಲ.
ಫ್ರಾಕ್ಚರ್ ಏನಿಲ್ಲ. ಓಕೆ.
shivamogga ದಲ್ಲಿ ಮುಂದುವರೆದ ಧಾರಾಕಾರ ಮಳೆ. ಮಳೆಗೆ ಮನೆ ಕುಸಿತ, 4 ಜನರಿಗೆ ಗಾಯವಾಗಿದೆ. ಮಳೆಯಿಂದ ಮನೆ ಕುಸಿದು ಬಿದ್ದಿದ್ದು 4 ಜನರು ಗಾಯಗೊಂಡಿದ್ದು ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಶಿವಮೂರ್ತಿ ಎಂಬುವರಿಗೆ ಸೇರಿದ ಮನೆ ಕುಸಿತವಾಗಿದ್ದು ಶಿವಮೂರ್ತಿ ಪತ್ನಿ ಸೇರಿ ಇಬ್ಬರು ಮಕ್ಕಳಿಗೆ ಗಾಯವಾಗಿದೆ. ಗಾಯಾಳುಗಳಿಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಆಸ್ಪತ್ರೆಗೆ ಈಗಾಗಲೇ ಸಂಸದ ಬಿ.ವೈ.ರಾಘವೇಂದ್ರ ಭೇಟಿ ನೀಡಿದ್ದು ಗಾಯಾಳುಗಳ ಆರೋಗ್ಯವನ್ನ ಸಂಸದರು ವಿಚಾರಿಸಿದ್ದಾರೆ. shivamogga ದಲ್ಲೂ ಕೂಡ ಧಾರಾಕಾರ ಮಳೆಯಾಗ್ತಾ ಇದ್ದು ಒಂದಲ್ಲ ಒಂದು ರೀತಿ ಅನಾಹುತಗಳು ಸಂಭವಿಸ್ತಾ ಇದೆ. ಇನ್ನು shivamogga ದಲ್ಲಿ ಮಳೆಗೆ ಮನೆ ಕುಸಿತಗೊಂಡು 4 ಜನರಿಗೆ ಗಾಯವಾಗಿರುವಂತಹ ಘಟನೆ ಶಿಕಾರಿಪುರ ತಾಲೂಕಿನ ಕಪ್ಪನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಶಿವಮೂರ್ತಿ ಎಂಬುವರಿಗೆ ಸೇರಿ ಮನೆ ಕುಸಿತಗೊಂಡಿದ್ದು ಮನೆಯ 4 ಮಂದಿಗೆ ಗಾಯಗಳಾಗಿವೆ.
ಕಾಲು ಇದಾಗಿದೆ.
ಎಲ್ಲ.
ಫ್ರಾಕ್ಚರ್ ಏನಿಲ್ಲ. ಓಕೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.